Yes ma'am.
ನೀವು ಬೈಟ್
Okay madam.
Roll madam.
ಹಾಂ ರೆಡಿ.
ಇವತ್ತು ನಮ್ಮ ಮಡಿವಾಳ ಲಿಮಿಟ್ಸಲ್ಲಿ ಒಂದು ವೇರಿಯಬಲ್ ಮೆಸೇಜ್ ಸಿಸ್ಟಮ್ ಬೋರ್ಡ್ ಏನಿದೆ, ಅದರಲ್ಲಿ ಒಂದು ಮೆಸೇಜ್ ನಮ್ಮ ಕನ್ನಡಿಗರ ಬಗ್ಗೆ ಬರ್ದಿದ್ದನ್ನ ಕಂಡು ಬಂದು ಸುಮೋಟೋ ಕೇಸ್ ನಮ್ಮ Ramesh Hugar, social media sub inspector ಯಾರು ಮಾನಿಟರ್ ಮಾಡ್ತಾರೆ ಅವರಿಂದ ಒಂದು ಸುಮೋಟೋ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಯಾರು ಲಾಡ್ಜ್ ಓನರ್ ಯಾರು ನಡೆಸ್ತಾ ಇದ್ರು ಜಿ ಎಸ್ ಸ್ವೀಟ್ಸ್ ಅಂದ್ಕೊಂಡು ಅವ್ರ ಅಗೇನ್ಸ್ಟ್ ಒಂದು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಮತ್ತೆ ತನಿಖೆ ಕೈಗೊಂಡಿದ್ದೀವಿ. ಇಲ್ಲಿವರೆಗೆ ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ರು ಹುಡುಗರದು ಐದು ಜನದ ಬಗ್ಗೆ ಕರ್ಕೊಂಡು ಬಂದಿದ್ದೀವಿ. ಆ ಮ್ಯಾನೇಜರ್ ಮತ್ತೆ ಓನರು ಫಾರಿನ್ದಲ್ಲಿ ಇರೋದಂತ ಗೊತ್ತಾಗಿದೆ. ಮತ್ತೆ ಬೇರೆಯವ್ರ ಅದ್ರಲ್ಲಿ ಯಾರ್ಯಾರು ಸಂಬಂಧಿತರಿದ್ದಾರೆ ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿ ಅವ್ರದ್ದೆಲ್ಲ ವಿಚಾರಣೆ ಮಾಡ್ತೀವಿ.
ಮೇಡಮ್, ಪ್ರಾಥಮಿಕವಾಗಿ ತನಿಖೆ ಮಾಡಿದಾಗ ಈ ಉದ್ದೇಶಪೂರ್ವಕ ಏನಂತ ಕಂಡು ಬಂದಿದೆ ಮೇಡಮ್?
ಅದು ಈಗಲೇ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಇನ್ ಡೀಟೇಲ್ ತನಿಖೆ ಮಾಡ್ತೀವಿ, ಅದು ಯಾವ ಥರ ಮೆಸೇಜ್ಗಳು ಹೇಗೆ ಬರ್ತಾ ಇದೆ ಅಂತ. ಈಗ ಪ್ರಾಥಮಿಕವಾಗಿ ನಮ್ಗೆ ಇಷ್ಟು ಗೊತ್ತಾಗಿದೆ ಅಂದರೆ, ಎಂಟನೇ ತಾರೀಕು ನಂತರ ಅವರು ಅದು ಯಾರು ಎಲ್ ಇ ಡಿ ಬೋರ್ಡ್ ಮಾಡಿ ಕೊಟ್ಟಿದ್ರು ಕೋರ್ಮಂಗ್ಲ ಅದು ಕಂಪ್ನಿ ಅಂತ ಗೊತ್ತಾಗಿದೆ. ಅವ್ರ ಹತ್ರ ಅವ್ರು ಕಂಪ್ಲೇಂಟ್ ಮಾಡಿದ್ರಂತೆ, ಈ ಥರ ಬೇರೆ ಬೇರೆ ಮೆಸೇಜ್ಗಳು ಬರ್ತಾ ಇದೆ ಅಂದ್ಕೊಂಡು. ಆದರೆ ಈ ಮೆಸೇಜ್ ಯಾರು ಯಾ ಹೇಗೆ ಜನ್ರೇಟ್ ಆಯಿತು ಅನ್ನೋದ್ರ ಬಗ್ಗೆ ತನಿಖೆ ಆಗುತ್ತೆ.
ಮೇಡಮ್, ಇದು ಏನು ಸೆಕ್ಷನ್ ಮೇಲೆ ಕೇಸಸ್ ಹಾಕಿದ್ದೀರಾ?
ಯಾವ
ಯಾವ ಸೆಕ್ಷನ್ ಮೇಲೆ ಹಾಕಿದ್ದೀರಾ?
ಅವರು one fifty three I P C ಏನಿತ್ತು ಅದು ಸಾಮಾನ್ಯವಾಗಿ ಏನಿದೆ ಬಿ ಎನ್ ಎಸ್ದಲ್ಲಿ ತಗೊಂಡಿದ್ದಾರೆ ಸದ್ಯಕ್ಕೆ.
ಮೇಡಮ್, ಹೋಟೆಲ್ ಸೀಸ್ ಮಾಡ್ತೀರಾ ಮೇಡಮ್?
ಅದೆಲ್ಲ ತನಿಖೆದಲ್ಲಿ ನೋಡ್ತೀನಿ. ಈಗ ಜಸ್ಟ್ ಎಫ್ ಐ ಆರ್ ಮಾಡಿಕೊಂಡು ನಾವು ತನಿಖೆ ಕೈಗೊಂಡಿದ್ದೀವಿ.
ಮೇಡಮ್, ಅವರು ಹ್ಯಾಕ್ ಮಾಡಿದ್ದಾರೆ ಯಾರೋ ಬೇರೆಯವರು, ಅದಕ್ಕೋಸ್ಕರ ಬಂದಿದೆ ಅಂತ ಹೇಳ್ತಿದ್ದಾರೆ.
ಅದೇನೆ ಹೇಳಿದ್ನಲ್ಲ, ಅದು ಕಂಪ್ನಿ ಯಾರು ಮೆಸೇಜ್ಗಳು ಇದು ಮಾಡ್ತಾ ಇದ್ರು ಅವ್ರಿಗೂ ಕರೆಸಿದ್ದೀವಿ. ಅದು ಯಾವ ಥರ ಸಿಸ್ಟಮ್ ವರ್ಕ್ ಆಗ್ತಾ ಇತ್ತು ಅಂತ ತಿಳ್ಕೊಳ್ಬೇಕಾಗತ್ತೆ. ಈಗ ಸದ್ಯಕ್ಕೆ ನಮಗೆ ಗೊತ್ತಾಗಿದ್ದು ತ್ರೀ ಇಯರ್ಸ್ ಬ್ಯಾಕ್ ಅದಕ್ಕೆ ಅವರು ಕಾಂಟ್ರಾಕ್ಟ್ ಕೊಟ್ಟಿದ್ರಂತೆ. ತ್ರೀ ಇಯರ್ಸ್ ಆದಮೇಲೆ ಈಗ ಈ ಥರದ್ದು ಎಂಟನೇ ತಾರೀಕಿಂದ ಬೇರೆ ಬೇರೆ ಮೆಸೇಜ್ಗಳು ಬರೋದು ಅಲ್ಲಿ ಸ್ಟಾರ್ಟ್ ಆಗಿದೆ ಅಂತ ಈಗ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿದೆ.
ಡಿಸ್ಪ್ಲೇ ಯಾವಾಗ ಆಗಿದೆ ಮೇಡಮ್ ಈ ಮೆಸೇಜ್?